ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Welcome back to my channel.
ದಾಲ್ ಅಥವಾ ಏನು ಕಡಲೆಕಾಳು, ಬಿಳಿ ಕಡಲೆಕಾಳನ್ನ ಹಾಕೊಳ್ಳೋಣ. ಅಷ್ಟರಲ್ಲಿ ಬಿಳಿ ಕಡಲೆಕಾಳನ್ನ ನಾವು ಏನು ಉಪಯೋಗ ಇದೆ ಅಂತ ನೋಡೋಣ. ಪ್ರತಿನಿತ್ಯ 100 ಗ್ರಾಮ್ ಆಗುವಷ್ಟು ಬಿಳಿ ಕಡಲೆಕಾಳನ್ನ ಸೇವನೆ ಮಾಡೋದ್ರಿಂದ ನಮಗೆ ವಿಟಮಿನ್ B6 ಹಾಗೆ magnesium, zinc, copper, iron content ಇವೆಲ್ಲವೂ ಹೆಚ್ಚಾಗುತ್ತೆ. ಜೊತೆಗೆ ಎನರ್ಜಿ ಕೂಡ ಬರುತ್ತೆ, ಸ್ಟಾಮಿನಾ ಇನ್ಕ್ರೀಸ್ ಆಗುತ್ತೆ. ಹಾಗೆ ಹೈಲಿ ನ್ಯೂಟ್ರಿಷಿಯಸ್ ಫುಡ್ ಅಂತಲೇ ಹೇಳ್ಬೋದು. ಇದು ರಿಚ್ ಇನ್ ಪ್ಲ್ಯಾಂಟ್ ಪ್ರೋಟೀನ್ ಅಂತಲೂ ಕೂಡ ಹೇಳ್ತಾರೆ. ಸೊ ನಾವೇನು ಪ್ರೋಟೀನ್ ಪೌಡ್ರ್ ತೊಗೋತೀವಿ ವೆಜಿಟೇರಿಯನ್, ಸೊ ಅದರಲ್ಲಿ ಹೆಚ್ಚಾಗಿ ಚನಾನ ಉಪಯೋಗಿಸ್ತಾರೆ. ಸೊ ಪ್ಲ್ಯಾಂಟ್ ಬೇಸ್ಡ್ ಪ್ರೋಟೀನಲ್ಲಿ ಚನ್ನ ಫಸ್ಟ್ ಬರುತ್ತೆ. ಹಾಗೆ ವೆಯ್ಟ್ ಮ್ಯಾನೇಜ್ ಮಾಡೋರಿಗೆ ಇದು ಒಳ್ಳೆಯ ಬೆಸ್ಟ್ ಸ್ನ್ಯಾಕ್ ರೆಸಿಪಿ ಅಂತಲೇ ಹೇಳ್ಬೋದು. ಡಯಟ್ ಮಾಡೋರು ಇದನ್ನು ಬೆಳಿಗ್ಗೆ ಟಿಫನ್ಗೆ ಕೂಡ ಯೂಸ್ ಮಾಡ್ಬೋದು. ಸುಮಾರು 100 ಗ್ರಾಮ್ಸಷ್ಟು ಕಡಲೆಕಾಳು ಜೊತೆಗೆ ಒಂದು ಗ್ಲಾಸ್ ಹಾಲು ಅಥವಾ ಒಂದು ಯಾವುದಾದ್ರು ಸೀಸ್ನಲ್ ಫ್ರೂಟ್ ಅಥವಾ ಆ್ಯಪಲ್ನ ಸೇವನೆ ಮಾಡ್ತಾರೆ. ಸೊ ನಾನಿವಾಗ ಶುಂಠಿಯನ್ನು ಹಾಕೋತಾ ಇದ್ದೀನಿ. ಜಜ್ಜಿಟ್ಕೊಂಡಿರೋ ಶುಂಠಿ ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಳಿ. ಜೊತೆಗೆ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಕಡಲೆಕಾಳು ಬೇಯಿಸುವಾಗ ಉಪ್ಪು ಹಾಕಿದ್ವಿ, ಸೊ ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ಹಾಗೆ ಈ ವೆಯ್ಟ್ ಮ್ಯಾನೇಜ್ ಮಾಡೋರಿಗೆ ಇದು ಒಳ್ಳೆಯ ಸ್ನ್ಯಾಕ್ ರೆಸಿಪಿ. ಜೊತೆಗೆ ಬ್ಲಡ್ ಶುಗರ್ ಲೆವೆಲ್ನ ಕೀಪಪ್ ಮಾಡುತ್ತೆ, ರೆಗ್ಯುಲೇಟ್ ಮಾಡುತ್ತೆ. ಜೊತೆಗೆ ಡೈಜೆಷನ್ ಅಷ್ಟು ಚೆನ್ನಾಗಿಲ್ಲ ಅಂದರೆ ಇದರಲ್ಲಿ ಹೆಚ್ಚಿನ ನಾರಿನಂಶ ಇರೋದ್ರಿಂದ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ, ಬ್ರೈನ್ ಹೆಲ್ತ್ ಕೂಡ ಡೆವಲಪ್ ಆಗುತ್ತೆ ಇದರಿಂದ ಸೇವನೆ ಮಾಡೋದ್ರಿಂದ. ಸೊ ಈಗ ನಾನು ಹುರಿದಿಟ್ಕೊಂಡಿರುವಂಥ ಕಾಯಿ ತುರಿಯನ್ನು ಹಾಕೋತೀನಿ. ಜೊತೆಗೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದ್ಸಾರಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಸ್ಟವ್ನ ಆಫ್ ಮಾಡಿ ಲಾಸ್ಟಲ್ಲಿ ಅರ್ಧ ನಿಂಬೆ ಹೋಳಿನ ರಸವನ್ನು.